ಜಯಕ್ಕ, ನಾಷ್ಟ ಮಾಡ್ದಾ?
ಹ್ಞೂ ಕಣ್ ಮಗ, ಮಾಡಿದ್ದೆ. ನೀ ಮಾಡ್ದಾ?
ಹ್ಞೂ ಕಣಕ್ಕ, ಮಾಡಿದ್ದೆ. ಏನು ರಾತ್ರಿದು ಚಿಕನ್ದು ಸಾಂಬಾರು ಮಾಡಿದ್ನಾ, ಅದನ್ನೇ ಅದೇ ತಂಗುಳು ಉಳ್ಕೊಬಿಟ್ಟಿತ್ತೆ. ಅದಕ್ಕೆ ಒಸಿ ಮುದ್ದೆ ಒಯ್ದ್ಬಿಟ್ಟು ನಾನು ನನ್ನ ಗಂಡ ಉಣ್ಕೊಂಡು. ಏನ್ ಮಾಡಿದ್ಲಕ್ಕ ನಿನ್ ಸೊಸೆ?
ಏ, ಅದೇ ಅಂತದ್ದು ಅವಲಕ್ಕಿ ಉಪ್ಪಿಟ್ಟಂತ ಮಾಡಿದ್ಲು ಮಗ. ಅದನ್ನೇ ತಿನ್ಕೊಂಡು ಇನ್ನೇನು ಮಾಡಲಿ? ಸೇರಕ್ಕಿಲ್ಲ ಅಂತಂದ್ರೆ ಮನೆ ಮುಂದೆ ರಂಪಾಟ ಮಾಡ್ತಾಳೆ. ಇನ್ನೇನು ಸುಮ್ಮನೆ ನನ್ನಿಂದ ನನ್ನ ಒಬ್ಳಿಂದ ಜಗಳ ಮನೆಯಲ್ಲಿ. ಅದಕ್ಕೆ ಹೆಂಗೋ ಅಷ್ಟೋ ಇಷ್ಟೋ ತಿನ್ಕೋತೀನಿ ಮಗಳೇ.
ಒಲಿ ಕೋಳಿ ಸಾರು ಉಂಡಿ ಅಕ್ಕ, ಹಾಕೊಡನೆ. ಅದು ಬೇಜಾರ್ ಮಾಡ್ಕೋಬೇಡ ಅದ್ರ ತಂಗುಳ್ದು.
ಏ ಬುಡ್ ಮಗ, ತಿನ್ಕೊ ಬಂದ ನೀನು ಯಾವುದು ಕೋಳಿ ಸಾರು. ಏ ಬೇಡ ಕಣ್, ಸುಮ್ಮನಿರು. ಮಗ ರಾಜಿ, ನೀನು ಮಾಡ್ದವ ನಾಷ್ಟ ಏನು ಮಾಡಿದ್ದೆ ಬೆಳಗ್ಗೆ ಅಡಿಗೆ? ಏನಿಲ್ಲ ಕಣಜಿ, ನನ್ನ ಮನೆಯವನಿಗೆ ಒಂದು ಸ್ವಲ್ಪ ನೆಗಡಿ ಹಂಗೆ ಆಗಿತ್ತು, ಅದಕ್ಕೆ ಹುಳ್ಳಿ ಕಾಳು ಹಾಕಿ ಉಪನೇಸು ಮಾಡಿಕೊಟ್ಟೆ. ಓ, ಇವಾಗ ಹೆಂಗಿದ್ದಾನ ಮಗ? ಹಾಸ್ಪಿಟ್ಲ್ ತೋರಿಸಿದ? ಹ್ಞೂ ಕಣಜ್ಜಿ, ಒಂಚೂರು ಬೆಚ್ಚಗೆ ಜ್ವರನೂ ಇತ್ತಲ್ಲ, ಅದಕ್ಕೆ ಹಾಸ್ಪಿಟ್ಲ್ ಕರ್ಕೊಂಡೋಗಿ ತೋರ್ಸ್ಕೊಂಬಂದೆ. ಒಂದು ಇಂಜೆಕ್ಷನ್ನು ಒಂದು ಎರಡು ಮಾತ್ರೆ ಕೊಟ್ಟವ್ರು ಕಣಜ್ಜಿ. ಅಗಳ, ಇದ್ಯಾಕೆ ಯಂಕ್ಟಿ ಕುಣ್ಕೊಂಬತ್ತವಳೆ? ಏನಾಯ್ತೆ ಯಂಕ್ಟಿ?
ಇದ್ಯಾಕಕ್ಕ ಎಂತಕ್ಕ, ಅದ್ಯಾಕೆ ಹಿಂಗ್ ಕುಣ್ಕೊ ಬರ್ತಾ ಇದೆ? ಏನಾಯ್ತು?
ಎಂಟಕಯ್ಯ, ಎಲ್ಲನ ಬಿದ್ದಿಯೇನೋ ನೀನು? ಏ ಇಲ್ಲ ಕಣಕ್ಕ, ಎಲ್ಲೂ ಬೀಳಿಲ್ಲ. ಏ ನನ್ನ ಮಗಳು ಮನೆಗೆ ಹೋಗಿದ್ನ ಅವ್ರ ಅತ್ತೆ ಮನೆಗೆ. ಅದ್ಯಾವ ದೇವಸ್ಥಾನಕ್ಕೆ ಕರ್ಕೊಯ್ತೀನಿ ಅಂತ ಅಂದ್ಬಿಟ್ಟು, ಅದ್ಯಾವುದೋ ಬೆಟ್ಟದ ಮ್ಯಾಗೆ ದೇವ್ರಿದ್ದದಂತ ಅಂದ್ಬಿಟ್ಟು ಕರ್ಕೋದ್ರು. ಇನ್ನೇನು ಪೂಜೆ ಮಾಡಿಸ್ಕೊಂಡು ಬರೋಕಾದಾಗ ಅದ್ಯಾವುದೋ ಮುಳ್ಳು ಇಟ್ಕೊಬಿಡ್ತು ಕಣಕ್ಕ ಕಾಲ್ಗೆ. ಅಯ್ಯೋ, ಆವಾಗಿಂದ ಒಸಿ ಎಲ್ಲ ನೋವು ಮತ. ಎಂತ ಮುಳ್ಳು ಮಗ? ಅಯ್ಯೋ, ಅದೇ ಅಂತ ಮುಳ್ಳು ಯಾರು ಗೊತ್ತಕ್ಕ, ನಾವು ಕಂಡವೆ ಆ ಬೆಟ್ಟಗೆ. ಸುಮ್ಮನೆ ತಗ ನಾ ಹೆಂಗೋ ಮನೆ ತಬಿರ್ತೀನಿ ಅಂತ ಅಂದೆ. ಏ ಅವಳು ನನ್ನ ಬೀಗ್ತಿ ಕೇಳ್ಬೇಕಲ್ಲ ಅವಳು, ಸುಮ್ ಕರ್ಕೋದ್ಲು, ಚುಚಿಸ್ಕೊ ಬಂದ್ಲು ಮುಳ್ಳ.
ಅಕ್ಕ, ನಿನ್ ಕಾಲ್ ನೋಡ್ತಿದ್ರೆ ಯಾಕೋ ಊದ್ದಂಗ್ ಕಾಣ್ತಾ ಇದೆ ಅಲ್ವೇ? ಅಕ್ಕ, ಒಂದ್ ಹೇಳ್ತೀನಿ ಕೇಳಿ. ಕಸರ್ಕನ ಅಂತ ಒಂದ್ ಮುಳ್ಳದೆ ಕಣಕ್ಕ, ಅದು ಏನೋ ಕಾಲು ಹೆಟ್ಕೊಬಿಟ್ರೆ ಕಾಲೇ ಕೊಳ್ತದಂತೆ.
ಅಕ್ಕ, ಇದೇನಕ್ಕ ನೀ ಏನು ಹೇಳಿ ಎದರ್ಸ್ತೀಯಲ್ಲಕ್ಕ? ಏ ಸುಮ್ನೀರ್ ಮಗ, ಎದರ್ಸ್ಬಿಡ ನೀನು ಏನೇ ಹೇಳಿ ಅವಳಿಗೆ. ಏ ಇಲ್ಲ ಕಣ್, ಸುಮ್ನಿರಿ ಅಂಟಿ, ಅದೆಲ್ಲೋ ಕಾಡಲ್ಲಿ ಸಿಗ್ತದ ಕಣ ಆ ಮುಳ್ಳು. ಏ ನಿಂಗೆ ಯಾವ್ದೋ ಸುಮ್ಮನೆ ಮಾಮೂಲಿ ಮುಳ್ಳು ಚುಚ್ಕೊಂಡಿರ್ಬೇಕು ನಿನ್ಗೆಲ್ಲೋ. ಎಂಟಕ್ಕ, ನಿಂಗೆ ಡಯಾಬಿಟಿಸ್ ಏನಾದ್ರು ಆಯ್ತಾ? ಏ ಥೂ, ಅದೆಲ್ಲ ಇಲ್ಲ ಕಣೇಮ್ಮ, BP ಒಂದೈತೆ ಅಷ್ಟೇ. ಏ ನಿಂಗೆ ಬೇರೆ 50 ವರ್ಷ ಆಯ್ತದ ಅಲ್ಲ, 50 ವರ್ಷ ದಾಟದೆ. ಏ ಇಲ್ಲ ಕಣಕ್ಕ, ಈ ಮಧುಮೇಹ ರೋಗ ಇರ್ತದಲ್ಲ, ಅವ್ರಿಗೆಲ್ಲವೇ ಗಾಯಗಳು ಬೇಗ ವಾಸಿ ಆಗಲ್ತು. ಅದಕ್ಕೆ ಕೇಳ್ದೆ ಕಣಪ್ಪ, ನೀನ್ಕೂ ಇಲ್ಲ ಕಣ. ಒಂದ್ಸಲಿ ಹಾಸ್ಪಿಟ್ಲ್ ಹೋಗಿ ಚೆಕಪ್ ಮಾಡ್ಸಕ್ಕ. ಹಿಂಗೆ ನನ್ನ ನಾದ್ನಿ ಅವ್ರ ಅತ್ತೆಗೆ ಏಳಿಗೆ ಮಣೆ ಒಂಚೂರು ಕುಯ್ಕೊಬಿಡ್ತಪ್ಪ ಕೈಗೆ. ಅಯ್ಯೋ, ವಾಸನೆ ಇಲ್ಲ ಕಣಕ್ಕ ಅದು. ಅವರು ಏನೋ ಚಿಕ್ಕದು ಅಂದ್ಬಿಟ್ಟು ಅಲಕ್ಷ್ಯ ಮಾಡಿದ್ರೆ ಅವಾಗ ಏನಾಯ್ತು, ಕೈನೇ ಕತ್ತರಿಸ್ಬೇಕಾಯ್ತು, ಹಂಗಾಯ್ತು ಪಾಪ ಅವಳಿಗೆ, ಅಮ್ಮನಿಗೆ.
ನೀನ್ ಮೊದ್ಲೇ ಅತಗೋ ಇತ್ತಾಗ ಇತ್ತಾಗೋ ತಗೋ ತಾರ ಆಡ್ತೀಯ, ಯಾವ್ದಕ್ಕೂ ಹುಷಾರಾಗಿ ಓಡಾಡಕ್ಕ ನೀನುವೆ. ಅಕ್ಕ, ಕಡ್ಲೆಕಾಳು ಬರ್ತಾವಲ್ಲ, ಕಡ್ಲೆಕಾಳನ್ನ ನೆನ್ಸಿಟ್ಬಿಡು ರಾತ್ರಿ ಎಲ್ಲ. ಅದಾದ್ಮೇಲೆ ಒಂದ್ ಸ್ವಲ್ಪ ತರ್ತರಿಯಾಗಿ ರುಬ್ಬಿಟ್ಟು ಒಂದ್ ಬಟ್ಟೆ ಒಳಗೆ ಹಾಕ್ಬಿಟ್ಟು, ಅದು ತೆಳವು ಬಟ್ಟೆ ಬರ್ತಾವಲ್ಲ, ಪಂಚೆ ಬಟ್ಟೆಗೆ ಹಾಕು, ಸರಿನೇ? ಹಾಕ್ಬಿಟ್ಟು ಈ ಮುಳ್ಳು ಚುಚ್ಕೊಂಡಿರ್ತದಲ್ಲ, ಅಲ್ಲಿಗೆ ಕಟ್ಬಿಟ್ಟು 2 ದಿನ ಇದ್ ಬಿಡಕ್ಕ, ಅವಾಗ ವಾಸ ಆಯ್ತದೆ 2 ದಿನ ಅಷ್ಟಲ್ಲಿ.
ಓ, ಆಳ್ವಾಗ ಚುಚ್ಬಿಟ್ಟದಲ್ಲಕ್ಕ?
ಅಕ್ಕ, ಒಂದು ಕೆಲಸ ಮಾಡ್ರಕ್ಕ. ಅಯ್ಯೋ, ಅದು ಏನದು ಅಂತದ ಹೆಸರು ಬರ್ತದ ಕಣಕ್ಕ, ಬೇರೆ ಹೆಸರು. ಏನೋ ಬೇರೆ ಹೆಸರು ನಮ್ಮ ಅಜ್ಜಿ ಹೇಳೋದವಾಗ. ಹ್ಞೂ, ಇದು ಇದು ಸರ್ಪಗಂಧಿ ಅಂತ ಒಂದು ಬೇರ್ ಬರ್ತದ ಕಣಕ್ಕ. ಅದನ್ನೇನು ಮಾಡ್ಬಿಟ್ಟು ತರಿಸ್ಬಿಡೋದ. ತರಿಸ್ಬಿಟ್ಟು ಈ ನಾಗರಳ ಅಂಟು ಬರ್ತದಲ್ಲ, ಆ ಅಂಟಿನೊಂದಿಗೆ ಇದು ಬೇರ್ನ ತೇಯ್ದ್ಬಿಟ್ಟು ಚೆನ್ನಾಗಿ ಆಮೇಲೆ ಅದನ್ನ ಕಾಲ್ಗಚ್ಚು. ಎಂಥ ವಿಷಯನಾಗ್ಲಿ ಅಕ್ಕ, ಎಂಥ ವಿಷವಿದ್ರು, ವಿಷ ಅದು ಹತ್ತಿದ್ರು ವಾಸಿ ಆಯ್ತದೆ. ತಲೆ ಕೆಡ್ಸ್ಕೊಬಿಡ ನೀನು. ನಮ್ಮ ಅಜ್ಜಿಯವ್ರ ಅವ್ವ ಇದ್ರಲ್ಲ, ನಮ್ಮ ಅಮ್ಮವರ ಅವ್ರ ಅಜ್ಜಿ, ಅವರು ಆಯುರ್ವೇದ ಅವಾಗ ಇದು ಮಾಡೋರಂತೆ. ಆಯುರ್ವೇದದ್ದು ಅದು ಎಂಥದ್ದು ಔಷಧಿ ಕೊಡೋರಂತೆ. ಅದರಿಂದ ನಮ್ಮ ಅಜ್ಜಿ ಹೇಳೋದವಾಗ. ನೋಡ್ರಕ್ಕ, ನೀವು ಒಂದ್ಸಲ ಹಚ್ಚಿ.
ಅಕ್ಕ ಎಂತಕ್ಕ, ಹುಷಾರ್ ಕಣಕ್ಕ. ಕಿಡಿ ಅಂತ ನಿರ್ಲಕ್ಷ್ಯ ಮಾಡ್ಬೇಡ, ಸರಿನೇ? ಯಾರ್ ಗೊತ್ತು, ಮನೆನೇ ಸುಟ್ಟೋದ್ರು ಸುಟ್ಟೋಯ್ತು ಅಂತ ಆಗ್ಬಾರ್ದಲ್ಲ. ಹಾ, ಸರಿ, ಹುಷಾರ್ ಕಣಕ್ಕ.
ಅಲ್ಲ, ಇವ್ರ ಬಾಯಿಗೆ ಮುಣ್ಣಾಕ ಏನು ಹಿಂಗೆ ಆಡೋರು? ಅಯ್ಯೋ, ತೆಗೆ ಎದುರಿಸ್ತಾ ಬಿದ್ದರು ಕಣವ ಇವ್ರಿಬ್ರುವೆ. ನನಗೆ ಸಡ್ ಚುಚ್ಕೊಂಡು ಚಿಕ್ಕ ಮುಳ್ಳಿಗೆ ಈ ಪಾಟಿ ಮಾತಾಡ್ತಾವ್ರಲ್ಲ, ಯಾರ ಮಾತು ಕೇಳುದು, ಯಾರ ಮಾತು ಬಿಡುದು? ಅಯ್ಯೋ, ಇದೇನಿದು? ಇಷ್ಟೊತ್ತು ಬರೀ ಮುಳ್ಳು ಚುಚ್ಕೊಂಡಿರೋ ಭಾಗ ಮಾತ್ರ ನೋಯ್ತದೆ, ಈಗ ತೊಡೆಗಂಟ ನೋಯ್ತಾ ಬಿದ್ದದಲ್ಲ. ಇದ್ಯಾಕೆ ಹಿಂಗಾಯ್ತದೆ? ಇದ್ಯಾಕೆ ಅಂಟಿ ಹೇಳ್ಕಾಯ್ತಿಲ್ವೇ? <laughs> ಅಯ್ಯೋ ದೇವ್ರೆ, ಏನಪ್ಪ ಹಿಂಗೆ ಅನ್ಯಾಯ ಮಾಡ್ಬಿಟ್ಟೆ ನಮ್ಮ ಹೆಂಡತಿಗೆ? ಯಾವ್ದು ಮುಳ್ಳು ಏನೋ ಚುಚ್ಕೊಬಿಟ್ಟು ನಮ್ಮ ಹೆಂಡತಿ ಕಾಲೇ ಕಾಯ್ತ್ಕೊಬಿಡ್ತಾಳೋ ಏನೋ. ಮೊದಲು ಡಾಕ್ಟರ್ ಹತ್ರ ತೋರ್ಸ್ಕೊಂಮಗ. ಏ ಅಕ್ಕ, ಸುಮ್ಮನಿರಕ. ಯಾಕ್ರಕ್ಕ ಹಿಂಗೆ ಎದುರಿಸ್ತೀರಿ ನನಗೆ? ಮೊದಲೇ ಮುಳ್ಳು ಚುಚ್ಕೊಂಡು ನೋವಲ್ಲಿ ಸಾಯ್ತವ್ನಿ, ನಿಮ್ದೊಳ್ಳೆ ನನ್ಗೆ ಆಗೋದಲ್ಲಕ್ಕ.
ಅಯ್ಯೋ ಎಂತಕ್ಕ, ರಾಜಿ ಹೇಳ್ದಂಗ್ ಮಾಡಕ್ಕ ಮೊದ್ಲು, ನೋಡೋಣ ಆಮೇಲೆ. ಹಾ, ಸರಿನೇ? ಹಂಗೆ ರಕ್ತ ಪರೀಕ್ಷೆ ಮಾಡಿಸ್ಕೊಬಿಡಕ್ಕ. ಹಾ, ಸರಿ ಆಯ್ತದೆ. ವಿಷ ಗಿಷ ಮೈಯಲ್ಲಿ ಅರ್ದಿಲ್ವೇನೋ ಗೊತ್ತಾಯ್ತದೆ. ಅಯ್ಯೋ ಪರಮಾತ್ಮ, ನಮ್ಮ ಎಂಟಕ್ಕಂಗೆ ಯಾಕಪ್ಪ ಹಿಂಗ್ ಮಾಡ್ಬಿಟ್ಟೆ ನೀನು?
<laughs> ಅಕ್ಕ, ನಾನೊಂದು ಪರ್ಫಾರ್ಮೆನ್ಸ್ ಕೊಡ್ತೀನಿ. ಇವರೆಲ್ಲ ಇವರಿಬ್ರು ಮಾತಾಡೋ ಸಾಲದು ಅಂದ್ಬಿಟ್ಟು ನಿಂದು ಕೇಳ್ಬೇಕ ತಾಯಿ? ಅದೇನು ಶುರು ಹಚ್ಕೊಳವ? ಅದೇನಿದೆ ಅದು ಮಹಾ? ಅದನ್ನು ಕೇಳ್ಬಿಟ್ಟು ಹೋಯ್ತೀನಿ ಆತಗೆ. ಅಯ್ಯೋ ದೇವ್ರೆ, ನಿನ್ ಕರುಣೆನೇ ಇಲ್ವೇನಪ್ಪ? ಯಾಕಪ್ಪ ನಮ್ಮ ವೆಂಕಟಕ್ಕಂಗೆ ಇಂಥ ಶಿಕ್ಷೆ ಕೊಟ್ಬಿಟ್ಟೆ? ಅಯ್ಯೋ, ನಮ್ಮ ವೆಂಕಟಕ್ಕ ಯಾವಾಗಲೂ ನಮ್ಮ ಜೊತೆಲೇ ಇರೋದು. ಕಾಲು ಕಳ್ಕೊಬಿಟ್ಟು ಕುಂಟೆ ಆಗೋಯ್ತಾಳಲ್ಲಪ್ಪ ನಮ್ಮ ವೆಂಕಟಕ್ಕ. ಶಿವನೇ! ಥೂ, ಇವೇನು ಹಿಂಗೆ ಸತ್ತವು? ಅಯ್ಯೋ, ನನಗೆ ಭಯ ಆಯ್ತು ಕೂತದಲ್ಲಪ್ಪ ಇವ್ರು ಆಡೋದು ನೋಡಿದ್ರೆ. ಅಯ್ಯೋ, ಮನೆ ತಕ ಹೋಯ್ತೀನಿ ಕಣಪ್ಪ ನಾನು. ನಾನು ಇಲ್ಲಿ ಇರೋದಿಲ್ಲ. ಅಯ್ಯೋ ಅಕ್ಕ, ನಮ್ಮ ವೆಂಕಟಕ್ಕಂಗಿಲ್ವಾ, ನಮ್ಮ ವೆಂಕಟಕ್ಕಂಗೆ ಕಾಲು ಕೊಳ್ತದಂತೆ ಕಣಕ್ಕ. ಮುಂದುವರೆಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ. ಪ್ಲೀಸ್ ನಮ್ಗೆ ಇನ್ನೂ ಹೆಚ್ಚು ಸಪೋರ್ಟ್ ಮಾಡಿ.